ಅದು ಸಾರ್ವಜನಿಕ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ಪ್ರತಿಷ್ಠಾಪನೆ ಮಾಡುವ ಹಿಂದೂ ಮಹಾಗಣಪತಿ. ಪ್ರತಿ ವರ್ಷ ಒಂದೊಂದು ದೇವಸ್ಥಾನದ ಮಾದರಿಯ ಪೆಂಡಾಲ್ ನಿರ್ಮಾಣ ಮಾಡಿ ಅದರಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವುದು ವಿಶೇಷ. ಈ ಬಾರಿ ಯಾವ ರೀತಿಯ ಪೆಂಡಾಲ್ ನಿರ್ಮಾಣ ಮಾಡಲಾಗುತ್ತದೆ ಎಂಬ ಕುತೂಹಲ ಜನರಲ್ಲಿ ಮನೆ ಮಾಡಿದ್ದು, ಪೆಂಡಾಲ್ ನಿರ್ಮಾಣಕ್ಕೆ ಭಾನುವಾರ ಧ್ವಜಸ್ತಂಭ ಪೂಜೆ ನೆರವೇರಿಸಲಾಯಿತು. ಹಾಗಿದ್ರೆ ಈ ಬಾರಿ ಯಾವ ಮಾದರಿಯ ಪೆಂಡಾಲ್ ನಿರ್ಮಾಣ ಮಾಡಲಾಗುತ್ತದೆ ಎಂಬ ಕುತೂಹಲ ಇದೆಯಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. 7ನೇ ವರ್ಷದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆಗೆ ನಡೆಯಿತು ಧ್ವಜಸ್ತಂಭ ಪೂಜೆ. ನಗರದ ಹೈಸ್ಕೂಲ್ ಮೈದಾನದಲ್ಲಿ ಪಕ್ಷಾತೀತವಾಗಿ ನಡೆಯಿತು ಧ್ವಜಸ್ತಂಭ ಕಾರ್ಯಕ್ರಮ. ಈ ಬಾರಿ ನಿರ್ಮಾಣವಾಗಲಿದೆ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿ. Davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ ಸಾರ್ವಜನಿಕ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ 7ನೇ ವರ್ಷದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆಗೆ ಭಾನುವಾರ ಧ್ವಜಸ್ತಂಭ ಪೂಜೆ ನೆರವೇರಿಸಲಾಯಿತು. ಪಕ್ಷಾತೀತವಾಗಿ ಆಗಮಿಸಿದ ಮುಖಂಡರು ಧ್ವಜಸ್ತಂಭ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಕಳೆದ 6 ವರ್ಷಗಳಿಂದ ವಿವಿಧ ದೇವಸ್ಥಾನದ ಮಾದರಿಯ ಪೆಂಡಾಲ್ಗಳನ್ನು ನಿರ್ಮಾಣ ಮಾಡಿ ಅದರಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದ್ದು, ಈ ಬಾರಿ ವಿಶೇಷವಾಗಿ ಕಾಶಿ ವಿಶ್ವನಾಥ ದೇವಸ್ಥಾನದ ಕಾರಿಡಾರ್ ಮಾದರಿ ನಿರ್ಮಾಣ ಮಾಡಲಾಗುವುದು. ಈಗಾಗಲೇ ಕಾಶಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ಅಲ್ಲಿನ ಫೋಟೋಗಳನ್ನು ತೆಗೆದುಕೊಂಡು ಬಂದಿರುವ ಟ್ರಸ್ಟ್ನವರು ಕಾಶಿಯಲ್ಲಿ ಯಾವ ರೀತಿ ಕಾರಿಡಾರ್ ಇದೆಯೋ ಅದೇ ರೀತಿಯ ಪೆಂಡಲನ್ನು ಇಲ್ಲಿ ನಿರ್ಮಾಣ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಕರ್ನಾಟಕದ ಎಲ್ಲ ಧರ್ಮಕ್ಷೇತ್ರಗಳನ್ನು ಬಡವರು, ಮಧ್ಯಮ ವರ್ಗದವರು ನೋಡಿರುತ್ತಾರೆ. ಆದರೆ ಕಾಶಿ ಕೇದಾರನಾಥ ನೋಡಲು ಆರ್ಥಿಕವಾಗಿ ಹೊರೆಯಾಗಲಿದ್ದು, ಈ ಹಿನ್ನೆಲೆಯಲ್ಲಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿ ನಿರ್ಮಾಣ ಮಾಡಲಾಗುತ್ತಿದ್ದು, ಈ ಬಾರಿಯ ಗಣಪತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸೋಣ ಎಂದು ಟ್ರಸ್ಟ್ನವರು ಕರೆ ನೀಡಿದ್ದಾರೆ.
7ನೇ ವರ್ಷದ ಹಿಂದೂ ಮಹಾಗಣಪತಿ ಕಾರ್ಯಕ್ರಮಕ್ಕೆ ಈಗಾಗಲೇ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮ ಮುಗಿದಿದೆ. ಈ ಸರಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾಡಬೇಕು ಅಂತ ನಾವು ಕಳೆದ ಬಾರಿನೇ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಕಾಶಿಗೆ ಹೋಗಿ ಗುರುಗಳ ಹತ್ರ ಭೇಟಿ ಮಾಡಿ ಕಾಶಿ ಎಲ್ಲ ವೀಕ್ಷಣೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಫೋಟೋಗ್ರಫಿಗಳೆಲ್ಲ ತಗೊಂಬಂದಿದ್ದೀವಿ. ಅದೇ ರೀತಿ 100 ಅಡಿ ಅಗಲ 200 ಅಡಿ ಉದ್ದ ಪೆಂಡಲ್ ಮಾಡಬೇಕು, ಕಾಶಿ ಒಳಗೆ ಯಾವ ಥರ ಇದೆ ಅದೇ ಥರನೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಹೊಂದಿದ್ದೀವಿ ನಾವು ಈಗ. ಅದಕ್ಕೆ ಈಗೆಲ್ಲ ಕಲ್ಕತ್ತಾದವರು ನಾಳೆ ಬಂದು ಇಲ್ಲಿಗೆ ಬರ್ತಾಯಿದ್ದಾರೆ. ಬಂದರೆ ಬುಧವಾರದಿಂದ ಕೆಲಸ ಕಾಮಗಾರಿಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತದ್ರೂಪವಾಗಿ ಏನಿದೆ ಕಾಶಿ ಕಾರಿಡಾರ್ ಅದೇ ರೀತಿ ಮಾಡಬೇಕು ಅಂತ ನಾವು ನಿಶ್ಚಯ ಮಾಡಿದ್ದೀವಿ. ಈಗ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸ್ಥಳಗಳನ್ನು ವೀಕ್ಷಣೆ ಮಾಡಿರ್ತಾರೆ. ಉತ್ತರ ಭಾರತದ ಸ್ಥಳಗಳಲ್ಲಿ ನಮ್ಮ Davanagere ಜಿಲ್ಲೆಯಲ್ಲಿ 18.5 ಲಕ್ಷ ಜನಸಂಖ್ಯೆ ಹೊಂದಿದ್ದೀವಿ. ಹಾಗಾಗಿ ಎಲ್ಲರೂ ಹೋಗಿ ಕಾಶಿ ವಿಶ್ವನಾಥ ಆಗಲಿ ಕೇದಾರನಾಥ ಆಗಲಿ ದರ್ಶನ ಮಾಡಲಿಕ್ಕೆ ಆಗಲ್ಲ. ಕೆಲವೇ ಜನ ಆರ್ಥಿಕವಾಗಿರ್ತಕ್ಕಂಥವ್ರು ಹೋಗ್ಬೋದು, ಎಲ್ಲರೂ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾವು ದಾವಣಗೆರೆಯಲ್ಲಿ ಉತ್ತರ ಭಾರತದ ಒಳ್ಳೊಳ್ಳೆಯ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಾದರೆ ಇಡೀ Davanagere ಜಿಲ್ಲೆ ಎಲ್ಲ ಜನಸಂಖ್ಯೆನೂ ಬಂದು ಇಲ್ಲಿ ನೋಡ್ಬೋದಲ್ಲ ಅನ್ನೋ ಒಂದು ಉದ್ದೇಶ ನಾವು ಹೊಂದಿದ್ದೀವಿ.
ಎಲ್ಲ ಯಾವಾಗಲೂ ಕೂಡ 7ನೇ ವರ್ಷದ ಈ ವರ್ಷ ನಂದರಗಂಬ ಪೂಜೆನ ಇವತ್ತು ನೆರವೇರಿಸಿದ್ದೀವಿ. ಇವತ್ತು ವಿಶಿಷ್ಟವಾಗಿರ್ತಕ್ಕಂಥ ವೈಶಿಷ್ಟ್ಯವಾಗಿರ್ತಕ್ಕಂಥ ಕಾಶಿ ವಿಶ್ವನಾಥನ ಕಾರಿಡಾರ್ ಯೋಜನೆ ಅಡಿಯಲ್ಲಿ ಇವತ್ತು ಒಂದು ಆ ದೇವಸ್ಥಾನದ ಒಂದು ಏನು ಮಂಟಪ ಇದೆ, ಅದರೊಳಗೆ ಗಣಪತಿ ಇಡಬೇಕು ಅಂತೇಳಿ ನಾವು ಈಗಾಗಲೇ ಜೊಳ್ಳಿ ಗುರಿಯವರ ನೇತೃತ್ವದಲ್ಲಿ ಮೊನ್ನೆ ತಾನೇ ಸಭೆ ನಡೆಸಿ ಒಂದು ನಿರ್ಧಾರ ಮಾಡಿದ್ವಿ. ಅದೇ ರೀತಿ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಗಣಪತಿ, ಹಿಂದೂಗಳ ಸಾಂಪ್ರದಾಯಿಕ ಹಬ್ಬವಾಗಿರ್ತಕ್ಕಂಥ ಈ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದು 7ನೇ ವರ್ಷ. ಪ್ರತಿಯೊಬ್ಬರಿಗೂ ನಾನು ಭಕ್ತಾದಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಜೊತೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ರಿ, ಸಹಕರಿಸ್ರಿ. ಹೋದ ವರ್ಷ ಏನು ಸೇರಿದ್ರು ಜನಸಂಖ್ಯೆ, ಅದಕ್ಕಿಂತ ಹೆಚ್ಚು ಜನಸಂಖ್ಯೆ ನಮ್ಮ ಜೊತೆಗೆ ಸೇರಿ ಇವತ್ತು ಗಣಪತಿ ಹಬ್ಬವನ್ನು ಹೆಚ್ಚಿನ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ನಾನು ಕೇಳ್ಕೊಳ್ತೀನಿ.
ಈ ಬಾರಿಯ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯ ಪೆಂಡಾಲ್ 100 ಅಡಿ ಅಗಲ, 200 ಅಡಿ ಉದ್ದವಿರಲಿದ್ದು, ಕಲ್ಕತ್ತಾದಿಂದ ಆಗಮಿಸಲಿರುವ ತಂಡ ಬುಧವಾರದಿಂದ ಪೆಂಡಾಲ್ ನಿರ್ಮಾಣ ಕೆಲಸ ಆರಂಭಿಸಲಿದೆ. ಈಗಾಗಲೇ ಪೆಂಡಾಲ್ ನಿರ್ಮಾಣಕ್ಕೆ ಧ್ವಜಸ್ತಂಭ ಪೂಜೆ ನೆರವೇರಿಸಲಾಗಿದ್ದು, ಪಕ್ಷಾತೀತವಾಗಿ ನಾಯಕರು ಪೂಜೆಯಲ್ಲಿ ಪಾಲ್ಗೊಂಡು ಹೇಳಿದ್ದು ಹೀಗೆ.
ಪ್ರತಿ ವರ್ಷದಂತೆ ವಿಘ್ನೇಶ್ವರನ Davanagere ಯಲ್ಲಿ ಮುಖ್ಯವಾಗಿ ಈ ಜಾಗದಲ್ಲಿ ತರ್ತಾ ಇದ್ದಾರೆ. ಅದರ ಪೂಜಾ ಸಮಾರಂಭ ಇವತ್ತು ಏರ್ಪಾಡಾಗಿದೆ. ಅದಕ್ಕೆ ನಾವೆಲ್ಲ ಬಂದಿದ್ದೇವೆ, ಪೂಜೆಯನ್ನು ಮಾಡಿದ್ದೇವೆ, ಮುಗಿಸಿದ್ದೇವೆ. ಅಂದ್ರ ಕಂಗಮ್ಮನ್ನು ಕೂಡ ಹಾಕಿದ್ದಾರೆ. ಗಣೇಶ ಹಬ್ಬ ವಿಜೃಂಭಣೆಯಿಂದ ಮಾಡಲಿಕ್ಕೆ ಇದು ದಾರಿ.
ಅಂತರ್ಗಂಬ ಪೂಜೆ ಮಾಡಿದ್ವಿ ಇವತ್ತು ಭಾನುವಾರ, ಒಳ್ಳೆಯ ದಿನ ಅಂತಂದು. ಹಾಗಾಗಿ ಗಣಪತಿ ಇಡೋದಕ್ಕೆ ಮುನ್ಸೂಚನೆ ಇದು, ಇಲ್ಲಿಂದನೇ ಚಾಲು ಆಗ್ತದೆ ಕಾರ್ಯಕ್ರಮ. ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಮಾಡಲಿ ಅಂತಕ್ಕಂಥದ್ದು ನಮ್ಮ ಹಾರೈಕೆ.
ಇವತ್ತು ಹಿಂದೂ ಮಹಾಗಣಪತಿ ವಿಶೇಷವಾಗಿ ಗುದ್ಲಿ ಪೂಜೆಗೆ ಇವತ್ತೆಲ್ಲರೂ ಬಂದಿದ್ದೀವಿ ಅಲ್ಲ. ಅದಕ್ಕೋಸ್ಕರ ನಮ್ಮ davanagere ಕ್ಷೇತ್ರ ಮತ್ತು ಇಡೀ ಒಳ್ಳೆ ಮಳೆ ಬೆಳೆ ಆಗುತ್ತೆ, ಮಳೆ ಚೆನ್ನಾಗಿದೆ, ನಮ್ಮ ಡ್ಯಾಮ್ಗಳು ಭರ್ತಿಯಾಗಿದ್ದಾವೆ. ಆದ್ದರಿಂದ ಈ ಬಾರಿ ಒಂದು ಒಳ್ಳೆ ಸುಗ್ಗಿಯ ವಾತಾವರಣ ಇದೆ ಎಲ್ಲ ಕಡೆಗೂ. ಅದೇ ರೀತಿ ಬರುವಂತಹ ಗಣಪತಿ ಹಬ್ಬದಲ್ಲೂ ಕೂಡ ಮುಂದಿನ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಒಳ್ಳೆಯದಾಗಲಿ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಪಕ್ಷಾತೀತವಾಗಿ ಇವತ್ತಿನ ದಿನ ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ.
ಒಟ್ಟಿನಲ್ಲಿ ಈ ಬಾರಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯಲ್ಲಿ ಪೆಂಡಾಲ್ ನಿರ್ಮಾಣವಾಗಲಿದ್ದು, ಕಾಶಿಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಪೆಂಡಾಲ್ ನಿರ್ಮಾಣ ಮಾಡುವ ಗುರಿಯನ್ನು ಹೊಂದಲಾಗಿದ್ದು, ಬೆಣ್ಣೆ ನಗರಿಯ ಜನರಲ್ಲಿ ಕುತೂಹಲ ಮತ್ತಷ್ಟು ಇಮ್ಮಡಿಗೊಳ್ಳುವಂತೆ ಮಾಡಿರುವುದಂತೂ ಸತ್ಯ.